ಹಾಯ್ ಹಲೋ ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ರಾತ್ರಿಯಿಂದ ಲಾಗನ ಮಾಡ್ತಾ ಇದ್ದೀನಿ. ಆಫೀಸಿಂದ ಬಂದು ಏನು ಕೆಲಸನ ಮಾಡಿಲ್ಲ, ಯಾಕಂದರೆ ನಮ್ಮ ಬಿಲ್ಡಿಂಗಲ್ಲಿ ನೀರಿಲ್ಲ. ನಮ್ಮ ಬಿಲ್ಡಿಂಗಿಗೆ ಯಾವುದೇ ರೀತಿ ಬೋರ್ವೆಲ್ಲನ ಅವರು ಹಾಕ್ಸಿಲ್ಲ ನಮ್ಮ ಓನರು. ಹಂಗಾಗಿ ಕಾವೇರಿ ವಾಟರ್, ಡೈಲಿ ಕಾವೇರಿ ವಾಟರ್ನೇ ನಾವು ಯೂಸ್ ಮಾಡೋದು. ಬಟ್ 24 ಅವರ್ಸು ನೀರಿರುತ್ತೆ, ಯಾವುದೇ ರೀತಿ ತೊಂದರೆ ಏನಿರಲ್ಲ. ಆದರೆ ಕೆಲವೊಂದು ಟೈಮ್ ಈ ಥರ ಬೇಸಿಗೆ ಬಂದಾಗ ಏನಾಗುತ್ತೆ ಅಂದರೆ ನೀರೇ ಬರಲ್ಲ. ಕೆಲವೊಂದು ಟೈಮು ನಾವು ಎರಡು ದಿನಕ್ಕೊಮ್ಮೆ ಇಲ್ಲಿ ನೀರು ಬಿಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾಕಂದರೆ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ನೀರಿನ ಮಟ್ಟನೂ ಕೂಡ ಭೂಮಿಲಿ ಕಡಿಮೆ ಆಗೋಗುತ್ತೆ. ಏನು ಮಾಡೋದು, ಎಲ್ಲ ಕೆರೆಗಳನ್ನು ಮುಚ್ಚಿಬಿಟ್ಟು ಬಿಲ್ಡಿಂಗ್ಗಳನ್ನು ಕಟ್ತಾರೆ. ಯಾವುದೇ ರೀತಿ ವಾಟರ್ಗೆ ರಿಸೋರ್ಸ್ ಇರೋದಿಲ್ಲ. ಹಂಗಾಗಿ ತುಂಬಾ ಸಮಸ್ಯೆ ಆಗುತ್ತೆ ಸಿಟಿಗಳಲ್ಲಿ, ಕೆಲವೊಂದು ಏರಿಯಾಗಳಲ್ಲಿ. ಅದೇ ರೀತಿ ನಮಗೂ ಕೂಡ ಇವತ್ತು ನೀರಿನ ಸಮಸ್ಯೆ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಎಲ್ಲದನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಬಟ್ ಊಟ ಇಲ್ಲದೇ ಹೆಂಗೋ ಇರ್ಬೋದು ಒಂದೊತ್ತು, ಆದರೆ ನೀರಿಲ್ಲದೆ ಇರೋಕ್ಕೆ ಆಗಲ್ಲ. ಹಳ್ಳಿಗಳ ಕಡೆ ಹೆಂಗೋ ಆಚೆ ಹೋಗ್ಬಿಟ್ಟು ಏನೋ ಮಾಡ್ಬೋದು, ಬಟ್ ಸಿಟಿಲಿ ಆಗಾಗಲ್ಲ, ನೀರು ಬೇಕೇ ಬೇಕು. ಏನು ಮಾಡೋದು, ಆಚೆ ಕಡೆಯಿಂದನೇ ಎರಡು ಫಿಲ್ಟರ್ ಕ್ಯಾನನ್ನು ತೊಗೊಂಡು ಬಂದಿದ್ದೀವಿ ಈಗ ಸದ್ಯಕ್ಕೆ. ಹಾಗೆ ನಿನ್ನೆ ಲಾಗಲ್ಲಿ ಯಾರೋ weight loss ಬಗ್ಗೆ ಕೇಳಿದ್ರಿ. ನಾನು ಅದೇ ಯಾವ ರೀತಿ ವೆಯ್ಟ್ ಲಾಸನ್ನು ಮಾಡಲ್ಲ, ಬಟ್ ಆ ಥರ weight loss ಬಗ್ಗೆ ನನಗೆ ಐಡಿಯಾ ಇಲ್ಲ. ಬೇಕಾದರೆ ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ವಿಡಿಯೋಸ್ ಇದೆ weight loss ಬಗ್ಗೆ, ನೀವು ಚೆಕ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಫುಡ್ ಅಂದರೆ ಹೆಲ್ದಿಯಾಗಿ ನಾವು ಯಾವ ರೀತಿ ಹೆಲ್ದಿ ಫುಡ್ಗಳನ್ನು ತೊಗೊಂಡು ಯಾವ ರೀತಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ನಾನು ಕೂಡ, ನೀವು ನನ್ನ ಆ ರೀತಿ ಕಮೆಂಟ್ ಕೇಳಿದ್ಮೇಲೆ ನಾನು ಕೂಡ weight loss ಬಗ್ಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ. ತುಂಬಾ ಒಳ್ಳೊಳ್ಳೆ ವಿಡಿಯೋಸ್ ಹಾಕಿದ್ದಾರೆ. ಹಣ್ಣುಗಳನ್ನು, ಫ್ರೂಟ್ ಸಲಾಡು ಮತ್ತು ವೆಜಿಟೇಬಲ್ ಸಲಾಡ್ಗಳನ್ನು ಮಾಡ್ಕೊಂಡು ತಿನ್ನೋದ್ರಿಂದ, ಅಂದರೆ 0 ಕ್ಯಾಲ್ರಿ ಇರೋ ಫ್ರೂಟ್ ಸಲಾಡ್ಗಳು ಮತ್ತು <clears throat> vegetable ಸಲಾಡ್ಗಳನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಾವು ವೇಟನ್ನು ಲಾಸ್ ಮಾಡ್ಕೋಬೋದು. ಅಂದರೆ ನಾವು ಅದನ್ನು ಪ್ರೊಸೆಸ್ ಕಂಟಿನ್ಯೂ ಇರಬೇಕು, ಒಂದು ದಿನ ಮಾಡೋದು ಒಂದು ದಿನ ಬಿಡೋದು ಈ ಥರ ಮಾಡಿದ್ರೆ ಆಗಲ್ಲ. ಅದೇ ರೀತಿ ಒಳ್ಳೊಳ್ಳೆ ಯೋಗಾಸನಗಳನ್ನು, ಎಕ್ಸಸೈಸನ್ನು ಮಾಡೋದ್ರಿಂದ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಯಾವ ರೀತಿ weight loss ಮಾಡ್ಕೊಳ್ಳೋದು ಅಂತ, ಅದಕ್ಕೆ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ದಯವಿಟ್ಟು ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಸಾರಿ. ಯಾಕಂದರೆ ನಾನು ಯಾವುದೇ ರೀತಿ ವೆಯ್ಟ್ ಲಾಸನ್ನು ಮಾಡೋಲ್ಲ. ಅದ್ರ ಸುಮ್ಮನೆ ನಾನೊಂದು ಹೇಳೋದು, ಗೊತ್ತಿಲ್ಲದೇ ಸುಮ್ಮನೆ ಹೇಳೋದು ಅದು ತಪ್ಪಾಗುತ್ತೆ. ಮತ್ತು ಯಾವುದೇ ರೀತಿ ಮಾರ್ಕೆಟಲ್ಲಿ ಕೆಲವೊಂದು ವೆಯ್ಟ್ ಲಾಸ್ಗೆ ಔಷಧಿಗಳನ್ನು, ಟಾನಿಕ್ಗಳನ್ನು ಕೊಡ್ತಾರೆ, ಆ ಥರ ದಯವಿಟ್ಟು ತಗೋಬೇಡಿ. ನಿಮಗೆ ಹೆಲ್ದಿಯಾಗಿ ನೀವು ಆಹಾರದಿಂದನೇ, ನೀವು ತಗೊಳ್ಳೋ ಆಹಾರದಿಂದನೇ ನೀವು ವೆಯ್ಟ್ ಲಾಸನ್ನು ಮಾಡ್ಕೊಳ್ಳಿ. ಆದಷ್ಟು ಯಾರ್ಯಾರು weight loss ಮಾಡ್ಕೋಬೇಕು ಅಂತಿದ್ದೀರೋ ಅವರು ನಿಮ್ಮ ತೂಕನ ನೀವು ತಗೊಳ್ಳೋ ಆಹಾರದಿಂದನೇ ಕಡಿಮೆ ಮಾಡ್ಕೊಳ್ಳಿ. ಮತ್ತು ಒಳ್ಳೊಳ್ಳೆ ಎಕ್ಸಸೈಸ್ಗಳಿದೆ, ಆ ಎಕ್ಸಸೈಸ್ಗಳನ್ನು ಮಾಡಿಬಿಟ್ಟು ತಗೊಳ್ಳಿ.
ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನೇ ಹೇಳೋಕ್ಕೆ ನಾನು ಸುಮ್ಮನೆ ಈ ಥರ ಒಂದು ಲಾಗ್ ಮಾಡಿ ಹಾಕೋಣ ಅಂತ ಮಾಡಿದೆ. ಇನ್ನೇನು ಅಡುಗೆನೂ ಕೂಡ ಏನೂ ಮಾಡಿಲ್ಲ, ಆಚೆ ಕಡೆಯಿಂದನೇ ತರಿಸ್ಕೊಂಡಿದ್ವಿ. ಯಾಕಂದರೆ ಇವಾಗ ಮತ್ತೆ ಅಡುಗೆ ಮಾಡಿದ್ರೆ ಎಕ್ಸ್ಟ್ರಾ ಅದು ಕೂಡ ಪಾತ್ರೆಗಳು ಜಾಸ್ತಿ ಆಗ್ಬಿಡ್ತವೆ ಅಂತ ಅದನ್ನು ಕೂಡ ಮಾಡ್ಕೊಳ್ಳಿಲ್ಲ. ಅಡುಗೆನ ಆಚೆ ಕಡೆಯಿಂದನೇ ತರಿಸ್ಕೊಂಡು ತಿಂದ್ವಿ. ಮತ್ತು ಇಷ್ಟು ಇವತ್ತಿಂದು ಲಾಗ್. ಇದನ್ನೇ ಹೇಳೋಣ ಅಂತಲೇ ನಾನು ಈ ಲಾಗನ್ನು ಮಾಡಿದೆ. ಈ ಲಾಗು ಇಷ್ಟ ಆಗಿದ್ದರೆ, ಹಾಗೆ ನಾನು ಬರಬೇಕಾದ್ರೆ ಪುನೀತ್ ರಾಜ್ಕುಮಾರ್ದು ನಿನ್ನೆ ಬರ್ಡೇ ಇತ್ತಲ್ವ, ಬರ್ಡೇ ಮಾಡ್ತಾಯಿದ್ರು. ಹಾಗೆ ಅದನ್ನು ಕೂಡ ಒಂದು ಗ್ಲಿಂಪ್ಸ್ ವಿಡಿಯೋದ ಕ್ಲಿಕ್ಕನ್ನು ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಪುನೀತ್ ರಾಜ್ಕುಮಾರ್ ಅವರು. ನೋಡಿ, ಅವರು ನಮ್ಮನ್ನು ಬಿಟ್ಟು ಹೋದ್ರೂ ಕೂಡ ಅವರ ನೆನಪುಗಳು ಪ್ರತಿಯೊಬ್ಬರು ಪ್ರತಿದಿನನೂ ಕೂಡ ನೆನೆಸ್ಕೋತಾರೆ ಜನಗಳು. ಅಷ್ಟು ನಮಗೆಲ್ಲ ಅವರ ನೆನಪುಗಳನ್ನು ಬಿಟ್ಟೋಗಿದ್ದಾರೆ. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ನಾವು ಸದಾ ಇವತ್ತು ಯಾಕೆ ಅವ್ರನ್ನ ನೆನೆಸ್ಕೋತಿದ್ದೀವಿ ಅಂದರೆ, ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು ನಾವು ಅವರನ್ನು ದಿನ ಪ್ರತಿದಿನ ನೆನೆಸ್ಕೊಳ್ಳಂಗೆ ಮಾಡ್ತಾ ಇವೆ. ಅವ್ರು ಹೀರೋ ಅನ್ನೋದು ಒಂದು ಸೈಡ್ ಆದರೆ, ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳಿಂದ ನಾವು ಇವತ್ತು ಅವರನ್ನು ನಾವು ಸ್ಮರಿಸ್ಕೋತಾ ಇದ್ದೀವಿ. ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಅಪ್ಪು ಅಜರಾಮರವಾಗಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಅನುಪಸ್ಥಿತಿಯಲ್ಲೂ ಕೂಡ ಜನಗಳು ಅವರು ಇರೋ ಥರನೇ ಫೀಲ್ ಮಾಡಿಕೊಂಡು ತುಂಬ ವಿಜೃಂಭಣೆಯಿಂದ ಅನ್ನದಾನ ಮಾಡ್ತಾ ಇದ್ದಾರೆ. ಅವರ ಹೆಸರಿನಲ್ಲಿ ಹಲವಾರು ಅವರು <clears throat> birthday celebration ಮಾಡ್ಕೋತಾ ಅನ್ನದಾನವನ್ನು ಮಾಡ್ತಕ್ಕಂಥ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚೆಚ್ಚು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅವ್ರ ಹೆಸರು ಹೇಳ್ಕೊಂಡು. ಹೀಗೆ ಅವರು ಕನ್ನಡ ನಾಡಿನ ಜನತೆಯ ನೆನಪಲ್ಲಿ ಸದಾ ಕಾಲ ಇದ್ದೇ ಇರ್ತಾರೆ ಅಂತ ಹೇಳ್ತಾ, ಈ ಲಾಗು ಇವತ್ತು ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹಾಗೆ ಬರಬೇಕಾದ್ರೆ ಅಪ್ಪು ಅವ್ರದ್ದು ಬರ್ಡೇ ಮಾಡ್ತಾಯಿದ್ರು ಸೆಲೆಬ್ರೇಷನ್ ಅಂತ ಹೇಳ್ದಲ್ಲ, ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಎಲ್ಲರೂ ತುಂಬ ಕೇಕೆ ಹಾಕ್ತಾಯಿದ್ರು, ಚಪ್ಪಾಳೆ ತಟ್ತಾಯಿದ್ರು, ಶಿಳ್ಳೆಗಳನ್ನು ಹೊಡಿತಾಯಿದ್ರು. ಯಾಕಂದರೆ ಅಷ್ಟು ಅವರನ್ನು ನೋಡಿದ್ರೆ ಒಂದು ಅಭಿಮಾನ. ಪ್ರತಿಯೊಬ್ಬರು ಕನ್ನಡಿಗ ಅವರನ್ನು ಹೇಟ್ ಮಾಡ್ತಕ್ಕಂಥವ್ರು ಇಲ್ಲವೇ ಇಲ್ಲ. ಅವರು ಸತ್ತ ಮೇಲೇ ಅವ್ರ ಅಭಿಮಾನಿಗಳು ಜಾಸ್ತಿ ಆದರು ಅಂತಲೂ ಕೂಡ ಹೇಳ್ಬೋದು. ಯಾಕಂದರೆ ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಆದವು. ಯಾರ್ಯಾರು ಅಪ್ಪು ಸರ್ ಅಭಿಮಾನಿಗಳಿದ್ದೀರೋ ಎಲ್ಲರೂ ಒಂದು ಲೈಕ್ ಕೊಡಿ. ಇವತ್ತು ಅವ್ರನ್ನ ನೆನೆಸ್ಕೊತ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.